ಸ್ಟಾಕ್ ಮಾರ್ಕೆಟ್ನ್ಯಾಗ ಮತ್ತು ಮ್ಯೂಚುವಲ್ ಫಂಡ್ನ್ಯಾಗ ಹೂಡಿಕೆ ಮಾಡ್ರೆ ರಿಸ್ಕ್ ಭಾಳ ಐತೆ ಅನ್ನೋ ಕಾರಣದಿಂದ ಭಾಳ ಜನರ ಬ್ಯಾಂಕ್ ಎಫ್ ಡಿನ್ಯಾಗ ಹೂಡಿಕೆ ಮಾಡ್ತಾರ. ಬ್ಯಾಂಕ್ ಎಫ್ ಡಿನ್ಯಾಗ ಹೂಡಿಕೆ ಮಾಡ್ರೆ ರಿಸ್ಕ್ ಏನೂ ಇರಂಗಿಲ್ಲ, ಬಟ್ ಅಲ್ಲಿ ರಿಟರ್ನ್ ಅನ್ನು ಭಾಳ ಕಡಿಮೆ ಸಿಗ್ತೈತಿ. ಆ ರಿಟರ್ನ್ಲೆ ವೀಕ್ಷಕರೇ ನೀವು ಏನು ಇನ್ಫ್ಲೇಷನ್ ಗ್ರೋ ಆತೈತಿ, ಆ ಇನ್ಫ್ಲೇಷನ್ ಅನ್ನು ಬೀಟ್ ಮಾಡೋಕೆ ಸಾಧ್ಯ ಇಲ್ಲ. ಅದ ಕಾರಣ ನೀವು ಫ್ಯೂಚರ್ನಾಗ ಎಷ್ಟು ಗಳಿಸಿ ಬ್ಯಾಂಕ್ ಎಫ್ ಡಿನ್ಯಾಗ ರೊಕ್ಕನ ಹೂಡಿಕೆ ಮಾಡ್ರನು ಅದ್ರದ್ದು ವ್ಯಾಲ್ಯೂ ಕಡಿಮೆನ ಆಗ್ತೈತ್ರಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವೇನು ಮಾಡೋಣಂತಂದ್ರ ಬ್ಯಾಂಕ್ ಎಫ್ ಡಿ ಅಷ್ಟನ ಸೇಫ್ ಮತ್ತೇನು ಭಾರತದ ಇನ್ಫ್ಲೇಷನ್ ಗ್ರೋ ಆತೈತಿ, ಆ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡುವಷ್ಟ ಯಾವ ಥರ ನಾವು ರಿಟರ್ನ್ ಅನ್ನ ಗಳಿಸ್ಬೋದು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಇವತ್ತಿನ ಈ ವಿಡಿಯೋದ ಮೇನ್ ಉದ್ದೇಶ ಏನಂತಂದ್ರ ಭಾರತ ಸರ್ಕಾರದ ಟಾಪ್ ಫೈವ್ ಪೋಸ್ಟ್ ಆಫೀಸ್ದು ಸ್ಕೀಮ್ಗಳು ಯಾವ್ದಾವ ಅವ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, ಒಂದನೇ ಸ್ಕೀಮ್ ಯಾವ್ದಂತಂದ್ರ ಸುಕನ್ಯಾ ಸಮೃದ್ಧಿ ಯೋಜನೆ. ಏಟ್ ಪಾಯಿಂಟ್ ಟೂ ಪರ್ಸೆಂಟೇಜ್ ರಿಟರ್ನ್ ಸಿಗ್ತೈತಿ ರಿಸ್ಕ್ ಫ್ರೀ ಆಗಿ. ಇದ್ರದ ಮೇನ್ ಕ್ರೈಟೇರಿಯಾ ಏನಂತಂದ್ರ ನಿಮ್ಮ ಮನಿನಾಗ ಹುಟ್ಟಿದ್ರಿಂದ ಹಿಡಿದ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಮಗು ಇತ್ತಂದ್ರ ನೀವು ಈ ಸ್ಕೀಮ್ನಾಗ ಹೂಡಿಕೆ ಮಾಡ್ಬೋದ. ಈ ಸ್ಕೀಮ್ನಾಗ ನೀವು ಎರಡು ನೂರ ಐವತ್ತು ರೂಪಾಯಿದಿಂದ ಹಿಡಿದು ಒಂದೂವರೆ ಲಕ್ಷ ತನಕ ಹೂಡಿಕೆ ಮಾಡ್ಬೋದ್ರಿ ವರ್ಷ. ಈ ಸ್ಕೀಮ್ದ ವೀಕ್ಷಕರೇ ಏನು ರೊಕ್ಕ ತುಂಬ್ಕೊಂಡು ಹೋಗ್ತೀರಿ, ಇದ ಹದಿನೈದು ವರ್ಷ ತನಕ ತುಂಬ್ಕೊಂಡು ಹೋಗ್ಬೇಕಾ. ಯಾವಾಗ ಮೆಚುರಿಟಿ ಆಗ್ತೈತೆ ಅಂತಂದ್ರೆ ಹುಡುಗಿದ ಇಪ್ಪತ್ತೊಂದು ವಯಸ್ಸಾಗನ ಈದ ಏನು ಸ್ಕೀಮ್ ಐತಿದ ಮೆಚುರಿಟಿ ಆಗ್ತೈತಿ. ವೀಕ್ಷಕರೇ, ಇದ್ರದ ಮೇನ್ ಬೆನಿಫಿಟ್ ಏನಂತಂದ್ರೆ ಸೆಕ್ಷನ್ ಏಯ್ಟಿ ಸಿ ಪ್ರಕಾರ ನಿಮಗೆ ಇದ್ರಾಗ ಟ್ಯಾಕ್ಸ್ದ ಕನ್ಸೆಕ್ಷನ್ ಸಿಗ್ತೈತಿ. ಟ್ಯಾಕ್ಸ್ ತುಂಬೋದ ಅವಶ್ಯಕತೆ ಇಲ್ಲ. ಏನು ನೀವು ಹೂಡಿಕೆ ಮಾಡಿರ್ತೀರ ಅವ್ರ ರೊಕ್ಕ ಆಗಲಿ ಮತ್ತು ಏನು ನಿಮಗೆ ಬಡ್ಡಿ ಸಿಕ್ಕಿರ್ತೈತಿ ಆ ರೊಕ್ಕಕ್ಕೂ ಟ್ಯಾಕ್ಸ್ ಕಟ್ಟೋದಿಲ್ಲ. ಅದ ಕಾರಣ ನಿಮ್ಮ ಮನಿನ್ಯಾಗ ಹೆಣ್ಣು ಮಗು ಇತ್ತಂದ್ರೆ ಇದ್ರಾಗ ಹೂಡಿಕೆ ಮಾಡ್ರಿ. ಈಗಿಂದ ಹೂಡಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ ಆ ಹುಡುಗಿದ ಹೈಯರ್ ಎಜುಕೇಷನ್ಗೂ ರೊಕ್ಕಗಳೇ ಆಗ್ತಾವ ಮತ್ತು ಮದ್ವಿಗೂ ರೊಕ್ಕಗಳೇ ಆಗ್ತಾವ. ಅದ ಕಾರಣ ವೀಕ್ಷಕರೇ ಈ ಸ್ಕೀಮ್ ರಿಸ್ಕ್ ಫ್ರೀನೂ ಐತಿ ಮತ್ತು ಚಲೋ ಇಂಟ್ರೆಸ್ಟ್ನು ಕೊಡ್ತೈತಿ. ಅದ ಕಾರಣ ಈ ಸ್ಕೀಮ್ ಚಲೋ ಐತಂತ ನನಗನ್ನಿಸ್ತೈತಿ. ಈಗ ಬರೀ ಎರಡನೇ ಪೋಸ್ಟ್ ಆಫೀಸ್ ಸ್ಕೀಮ್ ಯಾವ್ದಂತ ತಿಳ್ಕೊಳ್ಳೋಣ. ಎರಡನೇ ಪೋಸ್ಟ್ ಆಫೀಸ್ ಸ್ಕೀಮ್ ಯಾವ್ದಂತಂದ್ರ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್. ಈ ಸ್ಕೀಮ್ ಪ್ರಕಾರ ನಿಮಗೆ ವೀಕ್ಷಕರೇ ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಇದ ಇಂಟ್ರೆಸ್ಟ್ ನಿಮ್ಗೆ ಸಿಗ್ತೈತಿ. ಇದ್ರದ ಮೆಚುರಿಟಿ ಪೀರಿಯಡ್ ಐದು ವರ್ಷದ ಇರ್ತೈತ್ರಿ. ಇದ್ರಾಗ ಸಾವಿರ ರೂಪಾಯಿದಿಂದ ಹಿಡಿದು ಎಷ್ಟು ಬೇಕಾದಷ್ಟು ಅಮೌಂಟ್ ನೀವು ಹೂಡಿಕೆ ಮಾಡ್ಬೋದ. ಇದ್ರಾಗನು ನಿಮ್ಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತೈತ್ರಿ ಸೆಕ್ಷನ್ ಏಯ್ಟಿ ಸಿ ಪ್ರಕಾರ. ಅದ ಕಾರಣ ವೀಕ್ಷಕರೇ ಇದ್ರಾಗನು ಹೂಡಿಕೆ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದ. ಮೂರನೇ ಪೋಸ್ಟ್ ಆಫೀಸ್ ಸ್ಕೀಮ್ ಯಾವ್ದಂತಂದ್ರ ಪೋಸ್ಟ್ ಆಫೀಸ್ ಮಂತ್ಲಿ ಸ್ಕೀಮ್. ಈ ಸ್ಕೀಮ್ನಾಗ ವೀಕ್ಷಕರೇ ನಿಮಗೆ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಇದ ಇಂಟ್ರೆಸ್ಟ್ ಸಿಗ್ತೈತಿ. ಈ ಸ್ಕೀಮ್ನಾಗ ನೀವು ಯಾರು ಬೇಕಾದವರು ಹೂಡಿಕೆ ಮಾಡ್ಬೋದ. ಈ ಸ್ಕೀಮ್ನಾಗ ಸಾವಿರ ರೂಪಾಯಿದಿಂದ ಹಿಡಿದ ಏನ್ರಿ ನಿಮ್ಮದು ಒಂದು ಅಕೌಂಟ್ ಇದ್ರೆ ನೀವು ಒಂಬತ್ತು ಲಕ್ಷ ತನಕ ಹೂಡಿಕೆ ಮಾಡ್ಬೋದ. ಜಾಯಿಂಟ್ ಅಕೌಂಟ್ ಇದ್ರೆ ಹದಿನೈದು ಲಕ್ಷ ತನಕ ಹೂಡಿಕೆ ಮಾಡ್ಬೋದು ಈ ಸ್ಕೀಮ್ನಾಗ. ಈ ಸ್ಕೀಮ್ನಾಗ ಯಾವುದು ನಿಮ್ಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗಂಗಿಲ್ಲ. ಇದು ನಿಮ್ದು ತಲೆಗಿರ್ಬೇಕ ವೀಕ್ಷಕರೇ. ನೋಡ್ರಿ, ಈ ಸ್ಕೀಮ್ ಏನಂತಂದ್ರ ರೊಕ್ಕ ಇರ್ತಾವ ಫುಲ್ಲ ಹತ್ತು ಲಕ್ಷ ತನಕ ಅವರ ಹೂಡಿಕೆ ಮಾಡಿ ಒಂದು ಎಕ್ಸ್ಟ್ರಾ ಇನ್ಕಮನ್ನು ಜನ್ರೇಟ್ ಮಾಡೋದು ಸಂಬಂಧ ರಿಸ್ಕ್ ಫ್ರೀ ಆಗಿ ಒಂದು ಎಕ್ಸ್ಟ್ರಾ ಇನ್ಕಮ್ ಬರಲಿ ಅಂತ ಈ ಸ್ಕೀಮ್ನಾಗ ಹೂಡಿಕೆ ಮಾಡ್ತಾರ. ಇದು ನಿಮ್ದು ತಲೆಗಿರ್ಬೇಕ. ಈಗ ಬರೀ ವೀಕ್ಷಕರೇ ನಾಲ್ಕನೇ ಸ್ಕೀಮ್ ಯಾವ್ದಂತ ತಿಳ್ಕೊಳ್ಳೋಣ.
ನಾಲ್ಕನೇ ಸ್ಕೀಮ್ ಯಾವ್ದಂತಂದ್ರೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್. ಈ ಸ್ಕೀಮ್ ಪ್ರಕಾರ ವೀಕ್ಷಕರೇ, ನಿಮಗೆ ಯಾವ ಥರ ಸುಕನ್ಯಾ ಸಮೃದ್ಧಿ ಯೋಜನೆನಾಗ eight point two percentage return ಕೊಡಾತಿತ್ಲ ರೀ, ಅದೇ ಥರ ವೀಕ್ಷಕರೇ ಈ ಸೀನಿಯರ್ ಸಿಟಿಸನ್ ಸ್ಕೀಮ್ನಾಗನು eight point two percentage return ಕೊಡಾತೈತಿ. ಮತ್ತೊಂದು ಮೇನ್ ಏನಂತಂದ್ರೆ ಇದ್ರಾಗನು ಕೆಲವೊಂದು ಕ್ರೈಟೇರಿಯಾಗಳಿದಾವ. ಅದ್ರ ಮೇನ್ ಕ್ರೈಟೇರಿಯಾ ಏನಂತಂದ್ರೆ ನಿಮ್ಮದು ಏಜ ಅರವತ್ತಕ್ಕಿಂತ ಹೆಚ್ಚಿರ್ಬೇಕು, ಅಥವಾ ನೀವು we are S ಅನ್ನ ತೊಗೊಂದಿರಿ ಅಂತಂದ್ರೆ ಐವತ್ತೈದರಿಂದ ಅರವತ್ತು ವಯಸ್ಸದವ್ರು ಇದ್ರೂ ನೀವು ಈ ಸ್ಕೀಮ್ನಾಗ ಹೂಡಿಕೆ ಮಾಡ್ಬೋದು. ಡಿಫೆನ್ಸ್ದಾಗಿದ್ರೆ ಡಿಫೆನ್ಸ್ನಾಗ ಜಲ್ದಿ ರಿಟೈರ್ಡ್ ಆಗ್ತಾರೆ, ನಿಮ್ಮೆಲ್ಲರಿಗೂ ಗುರ್ತೈತಿ. ಅದ ಕಾರಣ ಡಿಫೆನ್ಸ್ದವ್ರಿಗೆ ಮತ್ತು ಬೇರೆ ವೀಕ್ಷಕರೇ ಸಿಸ್ಟಮ್ ಐತಿ. ಅದ ಕಾರಣ ಇದ್ರಾಗ ನೀವು ಹೂಡಿಕೆ ಮಾಡ್ರೆ eight point two percentage return ಸಿಗ್ತೈತಿ. ಇದ್ರಾಗ ಸಾವಿರ ರೂಪಾಯಿದಿಂದ ಹಿಡಿದು ಮ್ಯಾಕ್ಸಿಮಮ್ ಮೂವತ್ತು ಲಕ್ಷ ತನಕ ಹೂಡಿಕೆ ಮಾಡ್ಬೋದು ರೀ. ಏನು ರಿಟೈರ್ಮೆಂಟ್ ಅಮೌಂಟ್ ಬಂದಿರ್ತೈತಿ ಅವ್ರ ರೊಕ್ಕ ನಾನು ಇದ್ರಾಗ ಹೂಡಿಕೆ ಮಾಡ್ಬೋದು ಮೂವತ್ತು ಲಕ್ಷ ತನಕ. ಇದು ವೀಕ್ಷಕರೇ ಐದು ವರ್ಷಕ್ಕೆ ಮೆಚುರಿಟಿ ಆಗ್ತೈತ್ರಿ. ಇದ್ರಾಗ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಒಂದೂವರೆ ಲಕ್ಷ ತನಕ ಸೆಕ್ಷನ್ ಏಯ್ಟಿ ಸಿ ಪ್ರಕಾರ ನಿಮಗೆ ಸಿಗ್ತೈತಿ. ಅದ ಕಾರಣ ಇದು ನಿಮ್ದ ತಲೆ ಇರ್ಬೇಕ. ಲಾಸ್ಟ್ ಸ್ಕೀಮ್ ಯಾವ್ದಂತಂದ್ರ ಪೋಸ್ಟ್ ಆಫೀಸ್ ಟೈಮ್ ಡಿಪಾಸಿಟ್ ಅಂತ ಇದ್ರದ ಹೆಸರು. ಇತರ ವೀಕ್ಷಕರೇ ನಿಮಗೆ ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ದಿಂದ ಹಿಡಿದು ಏಳು ಪಾಯಿಂಟ್ ಐದು ಪರ್ಸೆಂಟೇಜ್ ತನಕ ಸಿಗ್ತೈತಿ. ಏಳುವರೆ ಪರ್ಸೆಂಟೇಜ್ ತನಕ ರಿಟರ್ನ್ ಸಿಗ್ತೈತಿ. ಒಂದು ವರ್ಷಕ್ಕೆ ತನಕ ಹೂಡಿಕೆ ಮಾಡೋರಿದ್ರೆ ನಿಮಗೆ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ವೀಕ್ಷಕರೇ ರಿಟರ್ನ್ ಸಿಗ್ತೈತಿ. ಎರಡು ವರ್ಷಕ್ಕೆ ಹೂಡಿಕೆ ಮಾಡೋರಿದ್ರೆ ಅಂತಂದ್ರೆ ಏಳು ಪರ್ಸೆಂಟೇಜ್ ರಿಟರ್ನ್ ಸಿಗ್ತೈತಿ. ಮೂರು ವರ್ಷಕ್ಕೆ ಹೂಡಿಕೆ ಮಾಡೋರಿದ್ರೆ ಏಳು ಪಾಯಿಂಟ್ ಹತ್ತು ಪರ್ಸೆಂಟೇಜ್ ರಿಟರ್ನ್ ಸಿಗ್ತೈತಿ. ಐದು ವರ್ಷ ತನಕ ಹೂಡಿಕೆ ಮಾಡೋರಿದ್ರೆ ಆ್ಯನ್ಯುವಲಿ ನಿಮಗೆ seven point five zero percentage return ಸಿಗ್ತೈತಿ. ಇದ್ರಾಗನು ಯಾವುದೂ ಲಿಮಿಟ್ ಇಲ್ಲ, ಎಷ್ಟು ಬೇಕಾದಷ್ಟು ನೀವು ಹೂಡಿಕೆ ಮಾಡ್ಬೋದಾ. ಇದ್ರಾಗನು ವೀಕ್ಷಕರೇ ನೀವು ಐದು ವರ್ಷ ತನಕ ಏನ್ರಿ ಹೂಡಿಕೆ ಮಾಡ್ರ ಅಂಡರ್ ಸೆಕ್ಷನ್ ಏಯ್ಟಿ ಸಿ ಪ್ರಕಾರ ನಿಮಗೆ ಟ್ಯಾಕ್ಸ್ the ಬೆನಿಫಿಟನ್ನು ಸಿಗ್ತೈತಿ. ಇದು ವೀಕ್ಷಕರೇ ಲಾಸ್ಟ್ ಸ್ಕೀಮ್. ಅದ ಕಾರಣ ನೀವೇನ್ರಿ ಎಫ್ ಡಿನಾಗ ಹೂಡಿಕೆ ಮಾಡೋಕ್ಕಿಂತ ಇದ್ರಾಗ ಅದು ಹೂಡಿಕೆ ಮಾಡಿರಿ ಅಂತಂದ್ರೆ ಇವೆಲ್ಲ ಸ್ಕೀಮ್ಗಳನ್ನಾಗ ಎಫ್ ಡಿಕ್ಕಿಂತ ಹೆಚ್ಚು ರಿಟರ್ನ್ ಸಿಗ್ತೈತಿ ಮತ್ತು ಎಫ್ ಡಿ ಅಷ್ಟನ ಸೇಫನು ಇದಾವ. ವೀಕ್ಷಕರೇ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಯಾವ್ಯಾವ ಐದು ನಮ್ಮ ಗೌರ್ಮೆಂಟ್ದು ಪೋಸ್ಟ್ ಆಫೀಸ್ ಸ್ಕೀಮ್ಗಳಿದಾವಂತ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಇನ್ನ ಡೀಟೇಲ್ದಾಗ ಇವು ಸ್ಕೀಮ್ಗಳ ಬಗ್ಗೆ ತಿಳ್ಕೊಳ್ಳೋದಿದ್ರ ನಿಮ್ದು ನಿಯರೆಸ್ಟ್ ಪೋಸ್ಟ್ ಆಫೀಸ್ನಾಗ ಹೋಗ್ರಿ, ಅಲ್ಲಿ ಹೋಗಿ ಡೀಟೇಲ್ದಾಗ ತಿಳ್ಕೊರಿ ಮತ್ತು ಅಲ್ಲೇ ಹೋಗಿ ನೀವು ಇವು ಮಾಡ್ಬೋದು ಸ್ಕೀಮ್ಗಳು ಪೋಸ್ಟ್ ಆಫೀಸ್ನಾಗ ಮಾಡ್ತಾರೆ. ಇದು ನಿಮ್ಮ ತಲೆ ಇರಲಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.